ಎಸ್, ಇನ್ನು ಬಸವನ ಕಲ್ಯಾಣ ಅಥವಾ ಬಸವ ಕಲ್ಯಾಣ, ಬೀದರ್ನ ಬಸವ ಕಲ್ಯಾಣದಲ್ಲಿ ಬಿಜೆಪಿಯ ಶಾಸಕನೋರ್ವ ಒಂದು ರೀತಿಯಾದಂತಹ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ ನಿನ್ನೆ. ಆ ವಿವಾದ ಏನು, ಆ ಶಾಸಕ ಯಾರು? ಎಸ್, ಒಂದು ಬ್ರೇಕಿಂಗ್ ಸ್ಟೋರಿಯನ್ನ ಕೊಡ್ತಾ ಇದ್ದೇನೆ. ವಿವಾದಾತ್ಮಕ ಹೇಳಿಕೆ ನೀಡಿದ ಬಿಜೆಪಿ ಶಾಸಕ, ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಮಾದರಿ ಜೆಸಿಬಿ ಸದ್ದು ಮಾಡುತ್ತೆ ಬಸವ ಕಲ್ಯಾಣದಲ್ಲಿ. ಬಸವ ಕಲ್ಯಾಣದಲ್ಲಿ ಜೆಸಿಬಿ ಸದ್ದು ಮಾಡಲಿದೆ ಎಂದ ಶಾಸಕ. ಬಸವ ಕಲ್ಯಾಣ ಬಿಜೆಪಿ ಶಾಸಕ ಶರಣು ಸಲಗಾರ್ ಹೇಳಿಕೆ ನೀಡಿರುವಂತದ್ದು. ಅನಧಿಕೃತ ಜಾಗ ಕಬಳಿಸಿದವರಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಬೆದರಿಸಿ ಸ್ಥಳ ಆಕ್ರಮಿಸಿಕೊಂಡವರು ಜಾಗ ಬಿಡಲು ತಯಾರಾಗಿ, ಕೆಲವೇ ದಿನಗಳಲ್ಲಿ ಆಕ್ರಮಿತ ಸ್ಥಳದಲ್ಲಿ ಜೆಸಿಬಿ ಗರ್ಜಿಸಲಿದೆ ಎನ್ನುವಂತಹ ಹೇಳಿಕೆಯನ್ನ ನೀಡಿದರು. ಆಯಾಮ ಅನಾಮತ್ತಾಗಿ ಅನಾಮತ್ತಾಗಿ ಜೆಸಿಬಿ ಸದ್ದು ಮಾಡಿಸ್ತೇನೆ, ಅಮಾಯಕರು ಸ್ಥಳದ ವಾರಸುದಾರರಿಗೆ ನ್ಯಾಯ ಕೊಡಿಸ್ತೇನೆ, ಅಂದ್ರೆ ಅಮಾಯಕರಿಗೆ ಅಥವಾ ಸ್ಥಳದ ವಾರಸುದಾರರಿಗೆ ನ್ಯಾಯ ಕೊಡಿಸ್ತೇನೆ. ಜೋಶಿ ಗಲ್ಲಿಯ ಹನುಮನ ಕಾರ್ಯಕ್ರಮದಲ್ಲಿ ಈ ಹೇಳಿಕೆ ನೀಡಿರುವಂತದ್ದು. ಎಸ್, ಇದು ಬಸವ ಕಲ್ಯಾಣದಲ್ಲಿ ನಿನ್ನೆ ನಡೆದಿರುವಂತಹ ಸ್ಟೋರಿ ಇದೀಗ ಬೆಳಕಿಗೆ ಬಂದಿದೆ. ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಮಾದರಿಯಲ್ಲಿ ಬಸವ ಕಲ್ಯಾಣದಲ್ಲಿಯೂ ಕೂಡ ಜೆಸಿಬಿ ಸದ್ದು ಮಾಡಲಿದೆ ಎಂದು ಶಾಸಕ ಶರಣು ಸಲಗಾರ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಬಸವ ಕಲ್ಯಾಣ ನಗರದ ಜೋಶಿ ಜೋಶಿ ಗಲ್ಲಿಯ ಹನುಮಾನ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಶಾಸಕರು, ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥರ ಆಡಳಿತದಲ್ಲಿ ಹೇಗೆ ಜೆಸಿಬಿ ಸದ್ದು ಮಾಡ್ತಾ ಇದೆಯೋ ಹಾಗೇ ಬಸವ ಕಲ್ಯಾಣದಲ್ಲಿಯೂ ಕೂಡ ಜೆಸಿಬಿ ಸದ್ದು ಮಾಡಲಿದೆ. ಅನಧಿಕೃತವಾಗಿ ಅಮಾಯಕರ ಜಾಗ ಆಕ್ರಮಿಸಿಕೊಂಡಿರುವಂತವರು ಆಕ್ರಮಿಸಿಕೊಂಡವರು ಮುಗ್ಧರನ್ನ ಹೆದರಿಸಿ ಬೆದರಿಸಿ ಸ್ಥಳ ಆಕ್ರಮಿಸಿಕೊಂಡಿರುವಂತಹವರ ಖುಷಿ ಕ್ಷಣಿಕ ಮಾತ್ರ. ಕೆಲವೇ ದಿನಗಳಲ್ಲಿ ಆಕ್ರಮಿತ ಸ್ಥಳದಲ್ಲಿ ಜೆಸಿಬಿ ಹಚ್ಚಿಸಿ ಮುಗ್ಧರು, ಅಂದ್ರೆ ಜೆಸಿಬಿಯನ್ನ ಓಡಾಡಿಸಿ ಮುಗ್ಧರು ಮತ್ತು ಸ್ಥಳದ ಮಾಲೀಕರಿಗೆ ನ್ಯಾಯ ಕೊಡಿಸ್ತೇನೆ ಅನ್ನುವಂತಹ ಗುಟ್ರನ್ನ ಹಾಕಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳಿದ್ರು ಅದ್ ನೋಡ್ಕೊಂಡ್ ಬರೋಣ ಮೊದಲಿಗೆ.
ಸಮಾಜದ ಜೊತೆ ನಿಮ್ಮ ಆಸ್ತಿ ನಿಮ್ಮ ಪಾಸ್ತಿ ಕಾಯ್ತಕ್ಕಂತ ಕೆಲಸದ ಯಾವುದೋ ನಿಮ್ಗ ತೊಂದರೆ ಬೇಡ. ನಾನು ಪ್ರಾಮಾಣಿಕವಾಗಿ ನಿಮ್ಮ ಸ್ಥಳ ನಿಮ್ಮ ಆಸ್ತಿ ಪಾಸ್ತಿ ಕಣ್ಣಿಟ್ಟು ಕಾಪಾಡ್ತಕ್ಕಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಇವತ್ತು ಭರವಸೆಯನ್ನ ಕೊಡ್ತೇನೆ. ನಿಮ್ಗೆ ಯಾರೇ ಬಸವ ಕಲ್ಯಾಣದೊಳಗ ಸ್ವಲ್ಪ ಯಾವ ಜಾಗದ ಸಲುವಾಗಿ ಹೆದರ್ತಕ್ಕಂಥವ್ರು ಬಹಳ ಅದ. ಅನಧಿಕೃತವಾಗಿ ಜಾಗ ಕಬ್ಜಾ ಮಾಡೋದು, ಕಷ್ಟ.
ಪಟ್ಟಿ ಜಾಗ ತಗೊಂಡವ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು ನಾನು ಬಸವ ಕಲ್ಯಾಣದೊಳಗೆ ಅವಾಗ ಕೇಳ್ತೀನಿ. ಇವತ್ತು ಒಂದು ಸಮಯ ಬರ್ತದೆ, ಸಮಸ್ತ ಎಲ್ಲ ನನ್ನ ತಾಯಂದಿರು ಸಹೋದರರು ಕೇಳ್ರಿ, ಯಾರು ಏನು ಅನಧಿಕೃತ ಜಾಗವನ್ನ ಇತರರಿಗೆ ತೊಂದರೆ ಕೊಟ್ಟು ಏನು ಕಬ್ಜಾ ಮಾಡ್ತಾ ಇದ್ದಾರೋ, ಒಂದು ಸಮಯ ಬಸವ ಕಲ್ಯಾಣದೊಳಗೆ ಬರ್ತದ. ಯಾವ ರೀತಿ ಉತ್ತರ ಪ್ರದೇಶದೊಳಗ ಬುಲ್ಡೋಜರ್ ಹಚ್ಚಿ ಸ್ಟಾರ್ಟ್ ಮಾಡ್ತಾರೋ ಅದೇ ರೀತಿ ಕೂಡ ಅನಧಿಕೃತ ಎಲ್ಲಾ ಜಾಗಗಳನ್ನು ನಾನು ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ಅವ್ರೇನ್ ಇವತ್ತು ಕಟ್ಕೊಂಡು ಕುಂತಾರಲ್ಲ ಕೋಟೆ, ಅದು ಅವ್ರ ಕನಸಷ್ಟೇ. ಅದು ಇವತ್ತು ಅಥವಾ ನಾಳೆಗೆ ಬುಲ್ಡೋಜರ್ ಹಚ್ಚಿ ಪೂರ ಸ್ಟಾಪ್ ಮಾಡಿ ನಿಮ್ ಕೈ ಕೆಳಗಿಟ್ರೆ ನನಗೆ ಶರಣು ಸಲಗರ್ ಅಂತ ಹೇಳಿ ಕರಿಬೇಕು ನೀವು. ಇವತ್ತು ಪವಿತ್ರ ದಿವಸ ಹೇಳ್ತೀನಿ ನಾನು. ಈ ಸಂದೇಶ ಅವರಿಗೂ ನಾನು ಕಳಿಸಿದ್ದೀನಿ. ನೀವೇನು ಮಾಡ್ಲತ್ತೀರಲ್ಲ ಅದು ಕ್ಷಣಿಕ ಮಾತ್ರ ಅಷ್ಟೇ. ಒಂದು ದಿವಸ ಹಾಲಿಗೆ ಹಾಲೇ ಆಗ್ಬೇಕು, ನೀರಿಗೆ ನೀರೇ ಆಗ್ಬೇಕಂತೇಳಿ. ಬಂಧುಗಳೇ, ನನಗೆ ಬಹಳ ಸಂತೋಷ ಅನಿಸ್ಲತ್ತದ ಇವತ್ತು. ವಿಶೇಷವಾಗಿ ಜೋಶಿ ಸಮಾಜದ ಎಲ್ಲ ನನ್ನ ಯುವಕರು, ಹಿರಿಯರು, ಮಹಿಳೆಯರು, ಏನಪ್ಪಾ ಇವರೆಲ್ಲರೂ ಸೇರಿ ಅಯೋಧ್ಯದಾಗ ಯಾವ ರೀತಿ ವಾತಾವರಣದ ಅಂತ ವಾತಾವರಣ ಬಸವ ಕಲ್ಯಾಣದಾಗ ಮಾಡ್ಯಾರಲ್ಲಪ್ಪ ಅಂತೇಳಿ ಭಾರಿ ಖುಷಿ ಅನಿಸ್ತದ ನನಗ. ಏನು ಚಿಂತೆ ಮಾಡೋದಿಲ್ಲ ನೀವು, ನಿಮ್ ಜೊತೆ ನಾನು ಯಾವತ್ತೂ ಇರ್ತೀನಿ, ಹಗಲ ರಾತ್ರಿ ನಿಮ್ಮ ಭರವಸೆ ಅದ. ಶರಣು ಸಲಗರ್ ಎಂ ಎಲ್ ಎ ಅಲ್ಲ, ನಮ್ಮ ಮಗನ, ನಮ್ಮ ಅಣ್ಣನ, ನಮ್ಮ ತಮ್ಮನ ಅಂತೇಳಿ ನಿಮ್ಮ ಭರವಸೆ ಅದ.
ಬಗ್ಗೆ ಮತ್ತಷ್ಟು ಮಗದಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಬಸವ ಕಲ್ಯಾಣದಿಂದ ವೀರ್ ಶೆಟ್ಟಿ, ಕ್ಷೇತ್ರವಾರು ವರದಿಗಾರ ವೀರ್ ಶೆಟ್ಟಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ವೀರ್ ಶೆಟ್ಟಿ, ಏನಿದು ಪ್ರಕರಣ? ಯಾಕೆ ಶಾಸಕರು ಅಷ್ಟೊಂದು ವೀರಾವೇಶವಾಗಿ ಮಾತನಾಡ್ತಾ ಇದ್ದಾರೆ? ಜೆಸಿಬಿಯನ್ನ ತರಿಸಿ ನಾನು ಯೋಗಿ ಆದಿತ್ಯನಾಥ್ ಆಗ್ತೀನಿ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಯಾವ ಕಾರಣಕ್ಕೆ ಈ ತರ ಆಗಿರೋದು?
ವೀರೇಶ್ ಅವರೇ, ಏನಂದ್ರೆ ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನಲ್ಲಿ ಕೆಲವೊಂದ್ ಕಡೆ ಏನು ಬಡ ಜನರ ಮತ್ತೆ ಏನು ಸ್ವಂತ ಮಾಲೀಕರು ಇರ್ತಾರೆ, ಆ ಜಮೀನ ಜಮೀನುಗಳಿಗೆ ಏನ್ ಆಕ್ರಮಿತ ಅಂದ್ರೆ ಕೆಲವು ಕೆಲವೊಬ್ರು ಅಂದ್ರೆ ಆ ಸ್ಥಳದಲ್ಲಿ ಬಸವ ಕಲ್ಯಾಣ ತಾಲೂಕಿನಲ್ಲಿ ಕೆಲವೊಬ್ರು ಏನಂದ್ರೆ ಹೆದರ್ಸಿ ಬೆದರ್ಸಿ ಸ್ಥಳ ಆಕ್ರಮಿಸಿಕೊಂಡಿದ್ದಾರೆ ಅಂತ ಮಾಹಿತಿ ಬಂದಿರಬೇಕು ಶಾಸಕರಿಗೆ. ಈ ಹಿನ್ನೆಲೆಯಲ್ಲಿ ಬಡ ಮತ್ತು ಏನು ಕೂಲಿ ಕಾರ್ಮಿಕರು ಇರ್ತಾರೆ ಮತ್ತೆ ಸ್ಥಳೀಯ ಮಾಲಕ್ ಮಾಲೀಕರು ಇರ್ತಾರೆ, ಶಾಸಕರ ಗಮನಕ್ಕೆ ತಂದಾಗ ಈಗ ಶಾಸಕರು ಏನಂದ್ರೆ ಒಂದು ಕಾರ್ಯಕ್ರಮದಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ಏನ್ ಆಕ್ರಮಿತ ಅಕ್ರಮವಾಗಿ ಸ್ಥಳ ತಗೋ ತೆಗೆದುಕೊಂಡಿದ್ದಾರೆ, ಅವ್ರ ಅಧೀನದಲ್ಲಿ ತಗೊಂಡಿರ್ತಾರೆ, ಜನರಿಗೆ ಹೆದರ್ಸಿ ಬದರ್ಸಿ ಅಥವಾ ಏನೋ ಒಂದು ನಕಲಿ ದಾಖಲೆಯನ್ನು ಸೃಷ್ಟಿಸಿಕೊಂಡು ಏನು ಸ್ಥಳ ಆಕ್ರಮಿಸಿಕೊಂಡಿರ್ತಾರೆ ಅಂತವ್ರಿಗೆಲ್ಲ ಒಂದು ಎಚ್ಚರಿಕೆ ರೀತಿಯಲ್ಲಿ ವಾರ್ನಿಂಗ್ ಮಾಡಿದ್ದಾರೆ. ಏನಂದ್ರೆ ನೀವು ಕೂಡಲೇ ಆ ಜಾಗ ಖಾಲಿ ಮಾಡ್ಬೇಕು, ಇಲ್ಲದಿದ್ರೆ ನಾನು ಉತ್ತರ ಪ್ರದೇಶದ ರೀತಿಯಲ್ಲಿ ಇಲ್ಲಿ ಜೆ ಸಿ ಬಿ ಹಚ್ಬೇಕಾಗತ್ತೆ, ಅದು ಅದು ಏನು ಬಹಳ ದಿನ ಮುಂದಿಲ್ಲ, ಮುಂದೆ ಕೆಲವೇ ದಿನಗಳಲ್ಲಿ ಬರುತ್ತದೆ ಅಂತ ವಾರ್ನಿಂಗ್ ಮಾಡಿದ್ದಾರೆ ವೀರೇಶ್.
ಎಸ್, ಇನ್ನೇನು ಶರಣು ಸಲಗರ್ ಕೂಡ Edens News ಜೊತೆ ಮಾತನಾಡುವಂತಹದ್ರಲ್ಲಿದ್ದಾರೆ. ಈ ಬಗ್ಗೆಯೂ ಕೂಡ Edens News ಜೊತೆ ಮಾತನಾಡ್ಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಶಾಸಕರು ಕೂಡ. ಅವ್ರ ಜೊತೆ ಮಾತನಾಡ್ಸೋಣ. ಅದಕ್ಕೂ ಮುಂಚೆ ಆ ನಿನ್ನೆ ನಡೆದಂತಹ ಕಾರ್ಯಕ್ರಮ ಇದು ಅನ್ನುವಂತಹದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದೇ ಕಾರ್ಯಕ್ರಮದಲ್ಲಿ ಈ ವಿಚಾರವನ್ನ ಯಾಕೆ ಹೇಳ್ಬೇಕಾಯ್ತು ಅನ್ನೋದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ ತಾವು?
ಏನಂದ್ರೆ ನಿನ್ನೆ ರಾಮ ರಾಮನ್ನ ಏನು ಪ್ರತಿಷ್ಠಾಪನೆ ಕಾರ್ಯಕ್ರಮ ಇತ್ತು. ಅಲ್ಲಿ ಹನುಮಾನ್ ದೇವಸ್ಥಾನ ಏನ್ ಬಸವ ಕಲ್ಯಾಣ ನಗರದ ಜೋಶಿ ಗಲ್ಲಿಯಲ್ಲಿ ಹನುಮಾನ ದೇವಸ್ಥಾನ ಬರುತ್ತೆ. ಆ ಹನುಮಾನ ದೇವಸ್ಥಾನದ ಆಂಜನೇಯನ ಪ್ರತಿಷ್ಠಾಪನೆ ಕಾರ್ಯ ಇಟ್ಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ಶಾಸಕರು ಗೆಸ್ಟ್ ಆಗಿ ಹೋಗ್ತಾರೆ. ಆ ಮೇ ಬಿ ಆ ಸುತ್ತಮುತ್ತಲಿನ ಪ್ರದೇಶಗಳು ಸಹ ಅದೇ ರೀತಿ ಅನ್ಕ ಇರ್ಬೋದು. ಅಂದ್ರೆ ಆಕ್ರಮಿತ ಪ್ರದೇಶದಲ್ಲಿ ಯಾರಾದ್ರೂ ಆಕ್ರಮಿಸಿಕೊಂಡಿರ್ಬೇಕು ಅನ್ಸುತ್ತೆ. ಆ ಜೋ ಖುದ್ದು ಅಂದ್ರೆ ಆ ಏನು ಜೋಶಿ ಸಮಾಜದವರಿಗೆ ಹೇಳಿದಾರೆ ಶಾಸಕರು, ನಿಮ್ಮ ಸಮಾಜವನ್ನು ಕಾಪಾಡಲು ನಾನು ಸದಾ ಪ್ರಯತ್ನ ಪಡ್ತೇನೆ, ನಿಮ್ಮ ಸ್ಥಳ ಎಲ್ಲಿಗೂ ಹೋಗೋಕ್ ಬಿಡೋದಿಲ್ಲ, ನಾನು ನಿಮ್ಮೊಂದಿಗೆ ನಾನು ಸದಾ ಜೊತೆಗಿರ್ತೇನೆ. ಮತ್ತೆ ಯಾರು ಆಕ್ರಮಿತ ಸ್ಥಳಗಳನ್ನು ನಿಮ್ದು ಆಕ್ರಮಿಸಿಕೊಂಡಿದ್ದಾರೆ ಅವ್ರು ಕೆಲವೇ ಕ್ಷಣಗಳಲ್ಲಿ ಅವ್ರು ಅಲ್ಲಿ ಜೆ ಸಿ ಬಿ ಹಚ್ಚಿ ನಿಮ್ಮ ಸ್ಥಳವನ್ನು ನಿಮ್ಗೆ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ವೀರೇಶ್ ಅವರೇ. ಏನಂದ್ರೆ ನಾನು ಮಾಲೀಕ ಏನ್ ಸ್ವಂತ ಮಾಲೀಕರು ಅಥವಾ ಬಡ ಮುಗ್ಧ ಜನರು ಯಾವುದೇ ಸಮಾಜಕ್ಕೆ ಅನ್ಯಾಯ ಮಾಡೋಕ್ ಬಿಡೋ ನಾನು ಆ ಸ್ಥಳವನ್ನು ಆಕ್ರಮಿಸಿಕೊಂಡಿದ್ದಾರೆ. ಅವ್ರ ಖುಷಿ ಕ್ಷಣಕ್ಕೆ ಮಾತ್ರ, ಅದೇನು ಜಾಸ್ತಿ ದಿವಸ ಇರೋದಿಲ್ಲ. ನಾನು ಕೆಲವೇ ದಿನಗಳಲ್ಲಿ ಅದನ್ನ ಪರಿಹಾರ ಮಾಡುವ ಕೆಲಸ ಮಾಡ್ತೇನೆ. ಈಗಾಗ್ಲೇ ಏನ್ ಸ್ಥಳ ಆಕ್ರಮಿಸಿಕೊಂಡವ್ರೆ ಅವರಿಗೂ ನಾನು ವಾರ್ನಿಂಗ್ ಕೊಟ್ಟಿದ್ದೇನೆ ಅನ್ನೋ ಧಾಟಿಯಲ್ಲಿ ಮಾತಾಡಿದ್ದಾರೆ ವೀರೇಶ್ ಅವರು.
ಎಸ್ ಎಸ್ ಧನ್ಯವಾದ ಧನ್ಯವಾದಗಳು ಆ ವೀರ್ ಶೆಟ್ಟಿ ನಿಮ್ಮೆಲ್ಲ ಮಾಹಿತಿಗೆ. ಬಹಳ ಅದ್ಭುತವಾದಂತಹ ಒಂದು ಕೆಲಸ ಇದು, ಬಹಳ ಅದ್ಭುತವಾದಂತಹ ಒಂದು ಕೆಲಸ. ಬಡಬಗ್ಗರ ಜಾಗವನ್ನ ಈ ಪಟ್ಟಭದ್ರ ಹಿತಾಸಕ್ತಿ ವರ್ಗದವರೇನಾದ್ರೂ ಮುಟ್ಗೋಲ್ ಹಾಕೊಂಡಿದ್ದಾರೆ, ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ ಅನ್ನೋದಾದ್ರೆ ಅಂತವರನ್ನ ಬಗ್ಗು ಬಡಿಯುವಂಥದ್ದು ಓರ್ವ ಶಾಸಕನಾದಂತವರ ಕೆಲಸ. ಶರಣ ಸಲಗಾರ ಮಾತನಾಡಿರುವಂತದ್ರಲ್ಲಿ ಮೇಲು ಮಾತಿಗೆ ನೋಡೋದಾದ್ರೆ ಅಥವಾ ಮೇಲ್ ನೋಟಕ್ಕೆ ನೋಡೋದಾದ್ರೆ ಮೇಲ್ನೋಟಕ್ಕೆ ನೋಡೋದಾದ್ರೆ ಯಾವುದೇ ತಪ್ಪುಗಳು ಕಾಣಿಸ್ತಾ ಇಲ್ಲ. ಇದು ಇದೊಂದು ವಿವಾದಾತ್ಮಕ ಅನ್ನುವಂತಹ ಹೇಳಿಕೆಯೇ ತಪ್ಪು ಅಂತ ನಾನಾದ್ರೂ ಭಾವಿಸ್ತೀನಿ. ವಿವಾದಾತ್ಮಕ ಅನ್ನುವಂತಹದ್ದು ಸರಿಯಲ್ಲ ಅಂತ ನನ್ನ ಭಾವನೆ. ಎಸ್, ಇನ್ನು ಈ ಸುದ್ದಿಗೆ ಮತ್ತಷ್ಟು ಮಗದಷ್ಟು ಪುಷ್ಟಿಯನ್ನ ನೀಡಲಿಕ್ಕೆ ಅಂತ ಹೇಳಿ ನಾನು ಲೈವ್ನಲ್ಲಿಯೇ ಶಾಸಕರನ್ನ ಮಾತನಾಡಿಸುವಂತಹ ಪ್ರಯತ್ನಕ್ಕೆ ನನ್ನ ಸಂಸ್ಥೆಯ ಪಿ ಸಿ ಆರ್ ಪ್ರಯತ್ನ ಪಡ್ತಾ ಇದೆ. ನೋಡೋಣ ಸಿಗ್ತಾರ ಏನ್ ಕತೆ ಅಂತ ಹೇಳಿ. ಆದ್ರೆ ಯು ಪಿಯ ಸಿ ಎಂ ಯೋಗಿ ಆದಿತ್ಯನಾಥ್ ಮಾದರಿಯಲ್ಲಿಯೇ ಜೆ ಸಿ ಬಿ ಸದ್ದು ಮಾಡುತ್ತೆ ಅನ್ನೋದಿದೆಯಲ್ಲ, ಅದು ಮಾತ್ರ ಬಹಳ ಅತ್ಯುತ್ತಮವಾದಂತಹ ವಿಚಾರ ಅಂತ ಅನ್ಸುತ್ತೆ. ಯಾವ ಕಾರಣಕ್ಕೆ ಯಾವುದೋ ದರ್ಗಗಳ ಅಥವಾ ಬೇರೆ ಇನ್ಯಾವುದೋ ಸಮುದಾಯದ ಮೇಲೆ ನೀವು ದರ್ಪದೌರ್ಜನ್ಯ ಮಾಡಬಾರ್ದು. ಯಾರ ಬಡವರಿಗೆ ಏನಾದ್ರು ಸಮಸ್ಯೆ ಆಗಿತ್ತು ಅಂತ ಹೇಳಿದ್ರೆ ಅಂತಹವರಿಗೆ ಈ ರೀತಿಯಾದಂತಹ ಸಹಾಯ ಮಾಡುವಂಥದ್ದು ನಿಮ್ ಕರ್ತವ್ಯ ಇದೆ, ಅದನ್ನು ಮಾಡಿ.
ಇವತ್ತು ಒಂದು ಸಮಯ ಬರ್ತದೆ, ಸಮಸ್ತ ಎಲ್ಲ ನನ್ನ ತಾಯಂದಿರು ಸಹೋದರರು ಕೇಳ್ರಿ, ಯಾರು ಏನು ಅನಧಿಕೃತ ಜಾಗವನ್ನ ಇತರರಿಗೆ ತೊಂದರೆ ಕೊಟ್ಟು ಏನು ಕಬ್ಜಾ ಮಾಡ್ತಾ ಇದ್ದಾರೋ, ಒಂದು ಸಮಯ ಬಸವ ಕಲ್ಯಾಣದೊಳಗೆ ಬರ್ತದ. ಯಾವ ರೀತಿ ಉತ್ತರ ಪ್ರದೇಶದೊಳಗ ಬುಲ್ಡೋಜರ್ ಹಚ್ಚಿ ಸಾಫ್ ಮಾಡ್ತಾರೋ ಅದೇ ರೀತಿ ಕೂಡ ಅದೇ ರೀತಿ ಎಲ್ಲಾ ಜಾಗಗಳನ್ನು ನಾನು ಸಾಫ್ ಮಾಡಿ ತೋರಿಸ್ತೀನಿ. ಅವ್ರೇನ್ ಇವತ್ತು ಕಟ್ಕೊಂಡು ಕುಂತಾರಲ್ಲ ಕೋಟೆ, ಅದು ಅವ್ರ ಕನಸಷ್ಟೇ. ಅದು ಇವತ್ತು ಅಥವಾ ನಾಳೆಗೆ ಬುಲ್ಡೋಜರ್ ಹಚ್ಚಿ ಪೂರಾ ಸಾಫ್ ಮಾಡಿ ನಿಮ್ ಕೈ ಕೆಳಗಿಟ್ರೆ ನನಗೆ ಶರಣು ಸಲಗರ್ ಅಂತ ಹೇಳಿ ಕರಿಬೇಕು ನೀವು. ಇವತ್ತು ಪವಿತ್ರ ದಿವಸ ಹೇಳ್ತೀನಿ ನಾನು. ಈ ಸಂದೇಶ ಅವರಿಗೂ ನಾನು ಕಳಿಸಿದ್ದೀನಿ. ನೀವೇನು ಮಾಡ್ಲತ್ತೀರಲ್ಲ ಅದು ಕ್ಷಣಿಕ ಮಾತ್ರ ಅಷ್ಟೇ. ಒಂದು ದಿವಸ ಹಾಲಿಗೆ ಹಾಲೇ ಆಗ್ಬೇಕು, ನೀರಿಗೆ ನೀರೇ ಆಗ್ಬೇಕಂತೇಳಿ. ಬಂಧುಗಳೇ, ನನಗೆ ಬಹಳ ಸಂತೋಷ ಅನಿಸ್ಲತ್ತದ ಇವತ್ತು. ವಿಶೇಷವಾಗಿ ಜೋಶಿ ಸಮಾಜದ ಎಲ್ಲ ನನ್ನ ಯುವಕರು, ಹಿರಿಯರು, ಮಹಿಳೆಯರು, ಏನಪ್ಪಾ ಇವರೆಲ್ಲರೂ ಸೇರಿ ಅಯೋಧ್ಯದಾಗ ಯಾವ ರೀತಿ ವಾತಾವರಣದ ಅಂತ ವಾತಾವರಣ ಬಸವ ಕಲ್ಯಾಣದಾಗ ಮಾಡ್ಯಾರಲ್ಲಪ್ಪ ಅಂತೇಳಿ ಭಾರಿ ಖುಷಿ ಅನಿಸ್ತದ ನನಗ. ಏನು ಚಿಂತೆ ಮಾಡೋದಿಲ್ಲ ನೀವು, ನಿಮ್ ಜೊತೆ ನಾನು ಯಾವತ್ತೂ ಇರ್ತೀನಿ.